ಪ್ರಜಾಪ್ರಭುತ್ವದ ದಿನ ಅಂದರೆ ಡೆಮಾಕ್ರಸಿ ಡೇ ಅಂತ ಏನು ನಾವು ಅಂತಾರಾಷ್ಟ್ರೀಯ ಡೆಮಾಕ್ರಸಿ ಡೇ ಅಂತ ನಾವೇನು ಹೇಳ್ತೀವಿ, ಅದ್ರ ಬಗ್ಗೆ ತಮಗೆ ಕೆಲವು ಮಾಹಿತಿಯನ್ನು ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇದೇ ಸೆಪ್ಟೆಂಬರ್ 15ನೇ ತಾರೀಕು ಒಂದು ವಿಭಿನ್ನವಾದಂಥ ಪ್ರಯತ್ನ ನಮ್ಮ ಸರ್ಕಾರದ ವತಿಯಿಂದ ಮತ್ತು ವಿಶೇಷವಾಗಿ ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ HC ಮಹದೇವಪ್ಪನವರ ಒಂದು ಬ್ರೈನ್ ಚೈಲ್ಡ್ ಅಂತ ನಾವು ಹೇಳ್ಬೋದು. ಒಂದು ಪ್ರಯತ್ನ ನಡೀತಾ ಇದೆ. ಒಂದು ಬೀದರಿಂದ ಹಿಡ್ಕೊಂಡು ಚಾಮರಾಜನಗರ ತನಕ ಒಂದು ಮಾನವ ಸರಪಳಿ ಅಂದರೆ ಹ್ಯೂಮನ್ ಚೈನನ್ನು ಮಾಡುವ ಮುಖಾಂತರ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇರುವಂಥ ವಿಭಿನ್ನತೆ, ವಿಶಿಷ್ಟತೆಯನ್ನು ಇಡೀ ಪ್ರಪಂಚಕ್ಕೆ ತೋರಿಸ್ಕೊಡುವ ಒಂದು ವರ್ಲ್ಡ್ ರೆಕಾರ್ಡ್ ಮಾಡುವ ಸಂಭಾವನೆ ಇದೆ. ಒಂದು ಪ್ರಯತ್ನ ಅಂತೂ ನಡೆದಿದೆ ನಮ್ಮ ಕಡೆಯಿಂದ. ಯಾಕಂದರೆ ನಾವು ಮಾನವ ಸರಪಳಿ ಮಾಡಬೇಕಂದ್ರೆ ಎಲ್ಲರ ಸಹಕಾರ ಬೇಕು, ಎಲ್ಲ ಸಮಾಜದ ಸಹಕಾರ ಬೇಕು. ವಿದ್ಯಾರ್ಥಿಗಳಿರ್ಬೋದು, ವೃದ್ಧರು ಇರ್ಬೋದು, ಮಹಿಳೆಯರಿರ್ಬೋದು, ದಿವ್ಯಾಂಗಗಳಿರ್ಬೋದು, ಮಾಧ್ಯಮದ ಸ್ನೇಹಿತರಿರ್ಬೋದು, ಎಲ್ಲರ ಒಂದು ಸಹಕಾರದಿಂದ ಇವತ್ತು ಒಂದು ಹ್ಯೂಮನ್ ಚೈನನ್ನು ನಾವು ಮಾಡಿ ನಮ್ಮ ರಾಜ್ಯದ ವಿಭಿನ್ನತೆ, ವಿಶಿಷ್ಟತೆಯನ್ನು ನಾವು ತೋರಿಸ್ಕೊಡ್ಬೇಕು. ಮತ್ತು ನಮ್ಮ ಪ್ರಜಾಪ್ರಭುತ್ವವನ್ನು ಈ ಹಲವಾರು ದಶಕಗಳಿಂದ ಏನು ಉಳಿದು ಬಂದಿದೆ, ಪ್ರಗತಿಪರವಾಗಿ ನಾವು ಒಂದು ಪ್ರಜಾಪ್ರಭುತ್ವ ನಡೆಸ್ತಾ ಇದ್ದೀವಿ ಅಂದರೆ ಇಡೀ ಒಂದು ವಿಶ್ವಕ್ಕೆ ಮಾದರಿ. ಅದಕ್ಕೆ ಮೂಲಭೂತವಾಗಿ ನಮ್ಮ ಸಂವಿಧಾನ ಕಾರಣ ಅಂತ ನಾವು ಒಂದು ಸಂದೇಶ, ಸ್ಪಷ್ಟವಾದಂಥ ಸಂದೇಶ ನಮ್ಮ ಸರ್ಕಾರ ವತಿಯಿಂದ ನಾವು ಕಳಿಸುವ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಸೊ ನಾನು ಹೇಳ್ದಂಗೆ ಇದರಲ್ಲಿ ಸಾವಿರಾರು ಕಿಲೋಮೀಟ್ರ ಒಂದು ಸರಪಳಿ ಇರುತ್ತೆ. ಲಕ್ಷಾಂತರ ಜನ ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಮ್ಮ ಜಿಲ್ಲೆಯ ಜನರಿಗೆ ನಾನು ಮತ್ತು ನಾಗರಿಕರಿಗೆ ನಾನು ಮನವಿ ಮಾಡ್ಕೋತಾ ಇರೋದೇನಪ್ಪ.